ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಕೊಟ್ಟಿರುವಂತಹ ಒಂದು ವಚನ ಈಗ ರಾಜ್ಯ ರಾಜಕಾರಣದಲ್ಲಿ ತಲ್ಲಣವನ್ನ ಸೃಷ್ಟಿ ಮಾಡಿದೆ. ಹಾಗಾದ್ರೆ ದೇವೇಗೌಡರು ಕೊಟ್ಟಿರುವಂತಹ ವಚನ ಏನು? ಅಮಿತ್ ಶಾಗೆ ಏನ್ ಹೇಳಿದ್ದಾರೆ? ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಆ ವಚನ? ರಾಜ್ಯ ರಾಜಕಾರಣದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಯಾವ ರೀತಿಯ ಪ್ರಭಾವವನ್ನು ಬೀರುತ್ತೆ ಹಾಗೂ ಯಾವ ರೀತಿಯ ತಿರುವನ್ನ ಕೊಡುತ್ತೆ? ನೋಡಿ, ದೇವೇಗೌಡರು ಒಂದು ವಚನ ಕೊಡ್ತಾರೆ ಅಂದ್ರೆ ಸುಮ್ಮನೆ ಅಲ್ಲ, ಅದನ್ನ ಲಘುವಾಗಿ ಪರಿಗಣಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ಅವ್ರು ಕೊಟ್ಟಿರೋದು ಯಾರಿಗೆ? ಅಮಿತ್ ಶಾ ಅವರಿಗೆ. ಅದೇ ಕಾರಣಕ್ಕಾಗಿ ಅವರು ಕೊಟ್ಟಿರುವಂತಹ ವಚನ, ಮಾಡಿರುವಂತಹ ಪ್ರಮಾಣ ಖಂಡಿತವಾಗಿಯೂ ಸಾಕಷ್ಟು ಚರ್ಚೆಗೆ ಗ್ರಾಸವನ್ನು ಒದಗಿಸ್ತಾ ಇದೆ. ಹಾಗಾದ್ರೆ ಏನು ಆ ವಚನ? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಬಹಳಷ್ಟು ಎಕ್ಸ್ಪರ್ಟ್ ಇದ್ದಾರೆ. ಅವರ ರಾಜಕೀಯ ಅನುಭವ ಇದೆಯಲ್ಲ, ಬಹಳ ದೊಡ್ಡದು. ಅವರು ರಾಜಕಾರಣದ ಎಲ್ಲ ಪಟ್ಟುಗಳನ್ನು ಕೂಡ ಅರೆದು ಕುಡಿದವರು. ಈ ಕಡೆ ಅಮಿತ್ ಶಾ ಅವರು ಕೂಡ ಪ್ಯಾಷನೆಟ್ ಪೊಲಿಟಿಷಿಯನ್, ಸೀಸನ್ಡ್ ಪೊಲಿಟಿಷಿಯನ್. ಅವರು ಕೂಡ ಅವರಿಗೆ ಚುನಾವಣೆಯನ್ನ ಎದುರಿಸೋದು, ಚುನಾವಣೆಯನ್ನ ಗೆಲ್ಲೋದು ಒಂದು ಪ್ಯಾಷನ್. ಹಾಗೆ ಸರ್ಕಾರವನ್ನು ಕೂಡ, ಸರ್ಕಾರದ ಬುಡ ಅಲ್ಲಾಡ್ಸೋದ್ರಲ್ಲೂ ಕೂಡ ಅಮಿತ್ ಶಾ ಅವರು ನಿಸ್ಸೀಮರು. ದೇವೇಗೌಡರೇನು ಕಮ್ಮಿನಾ? ದೇವೇಗೌಡರು 80ರ ದಶಕದಿಂದಲೇ ಅದನ್ನು ಮಾಡ್ತಾ ಬಂದಿದ್ದಾರೆ. ಅವ್ರಿಗೂ ಏನು ಹೊಸ್ತಲ್ಲ ಅದು. ಹೀಗಿರುವಾಗ ಈಗ ದೇವೇಗೌಡರು ಅಮಿತ್ ಶಾಗೆ ಒಂದು ವಚನವನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ನೋಡಿ, ಈ ವಚನ ಕೊಡುವಾಗ ಕುಮಾರಸ್ವಾಮಿಯವರು ಕೂಡ ಪಕ್ಕದಲ್ಲಿದ್ರು. ಕುಮಾರಸ್ವಾಮಿಯವರು ಈ ಹಿಂದೆ ವಚನ ಭ್ರಷ್ಟ ಅನ್ನುವಂಥ ಹಣೆಪಟ್ಟಿ ಕಟ್ಕೊಂಡಿದ್ದು ಅದು ಬೇರೆ ವಿಷಯ. ಆದ್ರೆ ಈಗ ಕೊಟ್ಟಿರುವಂತ ವಚನ ದೇವೇಗೌಡರು ಕೊಟ್ಟಿರುವಂತದ್ದು, ಈ ಸರ್ಕಾರವನ್ನ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನ ಮುಂದಿನ 6 ತಿಂಗಳ ಒಳಗಾಗಿ ಬೀಳಿಸುತ್ತೇವೆ. ಎಸ್, ಈ ವಚನವನ್ನ ಕೊಟ್ಟಿದ್ದಾರೆ. ಸಣ್ಣ ಮಾತಲ್ಲ ಇದು. ಅದು ಕೂಡ ನೋಡಿ, ಈಗ ಹಗರಣಗಳೆಲ್ಲ ಬಂದಿರೋದು, ಮೂಡ ಅಕ್ರಮ, ಎಸ್ ನಿಗಮದ ಹಗರಣ, ಇವೆಲ್ಲವೂ ಕೂಡ ಕಣ್ಣೆದುರುಗಡೆ ಇದೆ. ಹೌದಪ್ಪ, ಕಷ್ಟ ಅನ್ನಂಗೆ ಕಾಣುತ್ತೆ. ಆದ್ರೆ ನಂಬರ್ಸ್ ನೋಡಿ ನೀವು, 136 ಶಾಸಕರ ಬೆಂಬಲ ಇದೆ. ಹೀಗಿದ್ದೂ ಕೂಡ ಹೇಗೆ ಅಂತ ವಚನವನ್ನು ಕೊಟ್ರು. ಅದಕ್ಕೆ ಅಮಿತ್ ಶಾ ಅವ್ರು ಏನ್ ಹೇಳಿರ್ಬೋದು? ನಾ ಹೇಳ್ದಲ್ಲ, Amit Shah is passionate politician. ನೀವು ಹೆಂಗ್ ಮಾಡ್ತೀರಿ ಅಂತ ಕೇಳಿದಾರೆ ಅವರು. ಅವ್ರೇನು ಸುಮ್ಮನೆ ದೇವೇಗೌಡರು ಹೋದ್ರೆ ಸುಮ್ಮನೆ ಹೋಗಿ ಉಡಾಫೆಗೆ ಮಾತಾಡೋ ಮನುಷ್ಯ ಅಲ್ಲ ಅವರು. ಅವರೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೇ ಹೋಗಿದ್ದಾರೆ. ಏನಿದೆ ನಿಜಕ್ಕೂ ಕಾಂಗ್ರೆಸ್ನ ಒಳಮನೆಯ ವಾತಾವರಣ ಯಾವ ರೀತಿ ಇದೆ, ಒಳಗೇನ್ ನಡೀತಾ ಇದೆ, ಎಲ್ಲಿ ಬೆಂಕಿ ಹಚ್ಚಿದ್ರೆ ಎಲ್ಲಿ ಬಗ್ಗಂತೆ ಹತ್ಕೊಳ್ಳುತ್ತೆ, ಎಲ್ಲಿ ಉರಿಯುತ್ತೆ, ಎಲ್ಲಿ ಬಿಸಿತಾಗುತ್ತೆ, ಎಲ್ಲಿ ಭಸ್ಮ ಆಗುತ್ತೆ, ಎಲ್ಲವೂ ಕೂಡ ಅವ್ರಿಗೆ ಚೆನ್ನಾಗಿ ಗೊತ್ತು. ಆ ರಿಪೋರ್ಟನ್ನು ಕೈಗಿಟ್ಟೇ ಹೇಳಿದ್ದಾರೆ. ಹೀಗೆ ಮಾಡಿದ್ರೆ, ಈ ರೂಟಲ್ಲಿ ಹೋದ್ರೆ ಈ ಸರ್ಕಾರವನ್ನ ಮುಂದಿನ 6 ತಿಂಗಳ ಒಳಗಾಗಿ ತೆಗೆಯಬಹುದು. ಅದಕ್ಕೆ ಈಗೆಲ್ಲ ಬಂದಿರೋ, ಸುಮ್ಮನೆ ಬಂದಿರೋದು ಅನ್ಕೊಬಿಡಿ ನೀವೆಲ್ಲ.
ಸುಮ್ಮನೆ ಏನೋ ರಾತ್ರಿ ರಾತ್ರಿ ಇದ್ದಕ್ಕಿದ್ದಂಗೆ ಹುಟ್ಕೊಂಡಿದ್ದಲ್ಲ ಯಾವುದು ಕೂಡ. ಬಹಳ ಬಹಳ ಪ್ಲಾನ್ ಇದೆ ಇದರ ಹಿಂದೆ, ಒಂದಷ್ಟು ಮಾಸ್ಟರ್ ಪ್ಲಾನ್ಗಳಿದೆ. ಮತ್ತು ಯಾರೋ ಒಬ್ಬರು ಇಬ್ಬರು ಅಲ್ಲ, ಬಹಳಷ್ಟು ಜನ ಸೇರ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ಅಕ್ಕಪಕ್ಕ ಇರುವವರು ಕೆಲವರ ಪಾತ್ರ ಇದೆ. ಆದರೆ ಈಗ ದೇವೇಗೌಡರು ಕೊಟ್ಟಿರುವಂಥ ವಚನವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾ? ನೋಡಿ, ಅವ್ರು ಹೇಳಿರೋದೇನು, ಮುಂದಿನ 6 ತಿಂಗಳೊಳಗಾಗಿ ಈ ಸರ್ಕಾರವನ್ನು ತೆಗಿತೇವೆ ಅಂತ ಅಷ್ಟೇ, ಅಷ್ಟೇ, ಫುಲ್ ಸ್ಟಾಪ್. ಮತ್ತು ನಾವು ಸರ್ಕಾರ ಮಾಡ್ತೀವಿ ಅಂತ ಹೇಳಿಲ್ಲ. ಈ ಸರ್ಕಾರವನ್ನು ತೆಗೆಯಬೇಕು ಅನ್ನೋದು ಒಂದೇ ಉದ್ದೇಶ ಆದರೆ, ಅವ್ರು ಮನಸ್ಸು ಮಾಡಿದ್ದೇ ಆದರೆ, ಈಗ ಸರ್ಕಾರದ ಒಳಗಿರುವಂಥ ವಾತಾವರಣವನ್ನು ನೋಡಿದ್ರೆ, ಶಾಸಕರ ಮನಸ್ಥಿತಿಯನ್ನು ನೋಡಿದ್ರೆ, ಅವರಲ್ಲಿರುವಂಥ ಅಸಮಾಧಾನವನ್ನು ಲೆಕ್ಕ ಹಾಕಿದ್ರೆ, ಮತ್ತು ಈ ಸರ್ಕಾರ ಸಾಗುತ್ತಿರುವ ದಿಕ್ಕನ್ನು ನೋಡಿದ್ರೆ, ಅದರಲ್ಲೂ ಈಗ ಏನು ಎದುರಿಸ್ತಾ ಇದೆಯಲ್ಲ ಈ ಅಕ್ರಮಗಳ ಸರಣಿ ಆಪಾದನೆ, ಇವನ್ನೆಲ್ಲ ನೋಡಿದ್ರೆ ತೆಗಿಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡು ನಿಂತ್ರೆ, ಅದಕ್ಕೋಸ್ಕರ ಸಂಪನ್ಮೂಲವನ್ನೂ ಕೊಡುವವರಿದ್ರೆ ತೆಗೆಯಬಹುದು. ಯಾವುದು ಅಸಾಧ್ಯ ಅಲ್ಲ. ರಾಜಕಾರಣದಲ್ಲಿ ಯಾವುದು ಕೂಡ ಅಸಾಧ್ಯ ಅಂತ ಇಲ್ಲ, ಸಾಧ್ಯ ಇದೆ. ಆದ್ರೆ ಆ ಮಟ್ಟಕ್ಕೆ ಹೋಗ್ತಾರ? ಸೊ ಎಲ್ಲದಕ್ಕೂ ರೆಡಿಯಾಗಿ ನಿಲ್ಬೇಕು. ಮಾಡು ಇಲ್ಲವೇ ಮಡಿ, do or die ಅಂತ ನಿಂತ್ಕೋಬೇಕು. ಹಂಗಂದ್ರೆ ಈ ಸರ್ಕಾರ ತೆಗಿಯಕ್ಕೆ ಸಾಧ್ಯ ಇದೆ. ನಾ ಹೇಳದೆ ಸರ್ಕಾರ ತೆಗೆಯುತ್ತೇವೆ, ಫುಲ್ ಸ್ಟಾಪ್ ಅಷ್ಟೇ. ಮತ್ತೆ ನಾವು ಸರ್ಕಾರ ಮಾಡ್ತೀವಿ, ನೋ, ಅದಿಲ್ಲ, ಅಲ್ಲಿ ಫುಲ್ ಸ್ಟಾಪ್, ಪೂರ್ಣ ವಿರಾಮ. ಅದಾದ್ಮೇಲೆ ಏನು ಅದು ಅವಾಗ ಗೊತ್ತಾಗುತ್ತೆ ನಿಮಗೆ ಏನು ಅಂತ ಹೇಳಿ. ಮತ್ತೆ ದೇವೇಗೌಡರಿಗೆ ಸಿದ್ದರಾಮಯ್ಯನವರ ಆಟಿಟ್ಯೂಡ್ ಏನು ಅಂತ ಗೊತ್ತಿದೆ ಅವರಿಗೆ. ಯಾರ್ಯಾರು ಯಾವ ರೀತಿ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಚೆನ್ನಾಗಿ ಅರ್ಥ ಕೊಡ್ತಿದ್ದಾರೆ ಅವರು. ಯಾವ ರಾಜಕಾರಣಿ ಯಾವ ರೀತಿ ಯೋಚನೆ ಮಾಡ್ಬೋದು, ಮುಂದೆ ಆತ ಯಾವ ರೀತಿ ಹೆಜ್ಜೆಯನ್ನ ಇಡ್ಬೋದು, ಆ ನಡೆಯ ಪರಿಣಾಮ ಏನಾಗ್ಬೋದು, ಇವೆಲ್ಲವನ್ನು ಕೂಡ ಲೆಕ್ಕ ಹಾಕಿರ್ತಾರೆ ಅವರು. ಆ ಲೆಕ್ಕಾಚಾರದ ಮೇಲೆ ಈಗ ಈ ಸರ್ಕಾರವನ್ನ ತೆಗೆಯಬಹುದು ಅನ್ನುವ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಬಹುಶಃ ಆ ರೀತಿಯ ಪ್ರಯತ್ನಗಳು ಹಿನ್ನೆಲೆಯಲ್ಲಿ ನಡೀತಾ ಇದೆ. ಈಗ ಏನ್ ನಾವು ನೋಡ್ತಾ ಇದ್ದೀವಿ ಅವೆಲ್ಲವೂ ಕೂಡ ಅದರ ಭಾಗವೇ. ಬಹುಶಃ ಮುಂದಿನ 6 ತಿಂಗಳು 1 ವರ್ಷದಲ್ಲಿ ಯಾವ ರೀತಿಯ ಟರ್ನ್ ಬೇಕಾದರೂ ಇದು ತೆಗೆದುಕೊಳ್ಬೋದು. ಸರ್ಕಾರವನ್ನು ತೆಗೆಯಬೇಕು ಅನ್ನೋದು ಒಂದೇ ಉದ್ದೇಶ ಆದ್ರೆ, ಆಗ ಸಿದ್ದರಾಮಯ್ಯನವರು ಒಂದ್ ವೇಳೆ ಅವ್ರ ಅಧಿಕಾರ ಕಳ್ಕೊಳ್ಳೋದಾದ್ರೆ ಯಾವ ರೀತಿ ಅವರ ಸುಲಭವಾಗಿ ಬಿಟ್ಕೊಡ್ತಾರ, ನೆಕ್ಸ್ಟ್ ಯಾರು CM ಆಗ್ತಾರೆ ಅನ್ನೋದು, ಇವೆಲ್ಲವನ್ನು ಆಧರಿಸಿ ಸಿದ್ದರಾಮಯ್ಯವರು ಯಾವ ರೀತಿ ನಡೆ ಇಡ್ತಾರೆ, ಆಗ ಶಾಸಕರು ಯಾವ ದಿಕ್ಕು ತಗೋಬಹುದು, ಸತೀಶ್ ಜಾರಕಿಹೊಳಿ ಏನ್ ಮಾಡ್ತಾರೆ, DK Shivakumar ಏನ್ ಮಾಡ್ತಾರೆ, ಇವೆಲ್ಲ ಲೆಕ್ಕ ಹಾಕ್ಬಿಟ್ಟೆ ದೇವೇಗೌಡರು ಮುಂದಿನ 6 ತಿಂಗಳಲ್ಲಿ ಈ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಹೇಳಿ. ಬಹುಶಃ ಬಹಳ ಇಂಟ್ರೆಸ್ಟಿಂಗ್ ಆಗ್ತಾ ಹೋಗುತ್ತೆ ಪಾಲಿಟಿಕ್ಸ್. ಅದರಲ್ಲೂ ಮುಂದಿನ 6 ತಿಂಗಳಿದೆಯಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗ್ತಾ ಹೋಗುತ್ತೆ. ದೇವೇಗೌಡರು ಕೊಟ್ಟಿರುವಂತಹ ವಚನವನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ಸುತ್ತೆ ನಿಮ್ಗೆ? ಈ ಸರ್ಕಾರವನ್ನ ಬೀಳಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ನೀವು ಭಾವಿಸ್ತೀರಾ? ನಾ ಹೇಳಿದ್ನಲ್ಲ, ಸರ್ಕಾರ ಬೀಳಿಸೋದಷ್ಟೇ, ಮತ್ತೆ ಸರ್ಕಾರ ಮಾಡ್ತೀವಿ ಅಂತ ಅಲ್ಲ, ಎಲೆಕ್ಷನ್ಗೆ ಹೋಗ್ಬೋದು, that's different. ಅದ್ರ ಬಗ್ಗೆ ನಾನು ಇನ್ನೊಂದು ವರದಿಯನ್ನೇ ಕೊಡ್ತೀನಿ ನಾನು ನಿಮಗೆ. ಏನಾಗುತ್ತೆ ಈ ಸರ್ಕಾರ ಬಿದ್ದರೆ, what next, ಅವ್ರ ಪ್ಲಾನ್ ಏನು, ಅದ್ರ ಬಗ್ಗೆ ನಾನು ಮತ್ತೊಂದು ಸ್ಟೋರಿನೇ ಮಾಡ್ತೀನಿ, ಕೊಡ್ತೀನಿ ನಿಮಗೆ. ಆದರೆ ಈ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಸಾಧ್ಯವಾ?
ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹೌದು, ಈ ಸರ್ಕಾರ ಬೀಳಿಸ್ಲಿಕ್ಕೆ ಸಾಧ್ಯ ಇದೆ, ಹೇಗೆ? ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇಲ್ಲಪ್ಪ, ಸಾಧ್ಯನೇ ಇಲ್ಲ, 136 ಜನ MLAಗಳಿದ್ದಾರೆ, ಹೇಗೆ ಸಾಧ್ಯ? ನೋ, ಈ ಸರ್ಕಾರ ಬೀಳಿಸ್ಲಿಕ್ಕೆ ಅಸಾಧ್ಯ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.